ನಾನೀಗ ಕೊಟ್ಟಿರುವ ಸಂಖ್ಯೆಗಳ ಆ ಸಂಖ್ಯೆಗಳನ್ನು ಓದಬೇಕು ಮತ್ತು ಅದರ ಮುಖಬೆಲೆ ಮತ್ತು ಸ್ಥಾನ ಬೆಲೆಗಳನ್ನು ನೀವು ಹೇಳಬೇಕು. ನಾನು ಯಾವುದನ್ನು ಕೇಳ್ತೀನೋ ಅದನ್ನು ಹೇಳ್ತಾ ಹೋಗಬೇಕು. ಹೇಳ್ತೀರಲ್ವಾ? ಎಸ್. ಪ್ರತೀಕ್, ಒಂದು ನೂರ ತೊಂಬತ್ತೊಂದು.
ಒಂದು ಒಂದು ನೂರ ತೊಂಬತ್ತೊಂದು.
ಎಸ್. ಒಂದು ನೂರ ತೊಂಬತ್ತೊಂದರಲ್ಲಿ ಒಂಬತ್ತರ ಮುಖಬೆಲೆ ಎಷ್ಟು?
ಒಂಬತ್ತರ ಮುಖಬೆಲೆ ಒಂಬತ್ತು.
ಒಂಬತ್ತರ ಸ್ಥಾನ ಬೆಲೆ ಎಷ್ಟು?
ತೊಂಬತ್ತು.
Very good. Manvith, ಆರು ನೂರ ಐವತ್ನಾಲ್ಕು.
ಆರು ನೂರ ಐವತ್ನಾಲ್ಕು.
Very good. ಆರು ನೂರ ಐವತ್ನಾಲ್ಕರಲ್ಲಿ ಆರರ ಮುಖಬೆಲೆ ಎಷ್ಟು?
ಆರು.
ತೋರ್ಸು ಕೈ ಇಟ್ಟು.
ಆರರ ಮುಖಬೆಲೆ ಆರು.
ಆರರ ಸ್ಥಾನ ಬೆಲೆ ಎಷ್ಟು?
ಆರು ನೂರು.
Very good. ರೂಪ, ಎಂಟು ನೂರ ಇಪ್ಪತ್ತೆರಡು.
ಎಂಟು ನೂರ ಇಪ್ಪತ್ತೆರಡು.
Very good. ಎಂಟು ನೂರ ಇಪ್ಪತ್ತೆರಡರಲ್ಲಿ ಹತ್ತರ ಸ್ಥಾನದಲ್ಲಿರುವ ಎರಡರ ಮುಖಬೆಲೆ ಎಷ್ಟು?
ಎರಡು.
ಎರಡರ ಸ್ಥಾನ ಬೆಲೆ ಎಷ್ಟು?
ಇಪ್ಪತ್ತು.
Very good. Chandrika, ಒಂಬೈನೂರ ಹದಿನೈದು.
ಒಂಬೈನೂರ ಹದಿನೈದು.
ಒಂಬೈನೂರ ಹದಿನೈದರಲ್ಲಿ ಐದರ ಮುಖಬೆಲೆ ಎಷ್ಟು?
ಐದರ ಮುಖಬೆಲೆ ಐದು.
ಐದರ ಸ್ಥಾನ ಬೆಲೆ ಎಷ್ಟು?
ಐದರ ಸ್ಥಾನ ಬೆಲೆ ಐದು.
ಐದು. Very good. Abhay, ನಾಲ್ಕು ನೂರ ಎಪ್ಪತ್ತೊಂಬತ್ತು.
ನಾಲ್ಕು ನೂರ ಎಪ್ಪತ್ತೊಂಬತ್ತು.
ಎಸ್. ನಾಲ್ಕು ನೂರ ಎಪ್ಪತ್ತೊಂಬತ್ತರಲ್ಲಿ ಏಳರ ಮುಖಬೆಲೆ ಎಷ್ಟು?
ಏಳರ ಮುಖಬೆಲೆ ಏಳು.
ಏಳು ಯಾವ ಸ್ಥಾನದಲ್ಲಿದೆ?
ಹತ್ತರ ಸ್ಥಾನ ಇಲ್ಲಿ ಇದೆ.
ಎಸ್, ಹತ್ತರ ಸ್ಥಾನದಲ್ಲಿದೆ. ಹಾಗಿದ್ದರೆ ಅದರ ಸ್ಥಾನ ಬೆಲೆ ಎಷ್ಟು?
ಸ್ಥಾನ ಬೆಲೆ ಎಪ್ಪತ್ತು.
Very good. Gagan, ಏಳು ನೂರ ಅರವತ್ತೇಳು.
ಏಳು ನೂರ ಅರವತ್ತೇಳು.
ಎಸ್. ಏಳುನೂರ ಅರವತ್ತೇಳರಲ್ಲಿ ನೂರರ ಸ್ಥಾನದಲ್ಲಿರುವ ಏಳರ ಮುಖಬೆಲೆ ಎಷ್ಟು?
ಏಳು.
Very good. ಏಳರ ಸ್ಥಾನ ಬೆಲೆ ಎಷ್ಟು?
ಏಳು ನೂರು.
Very good. ಹಾಗಿದ್ರೆ ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ?
ಆರು.
ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ?
ಏಳು.
ಹಾಗಿದ್ರೆ ಏಳರ ಮುಖಬೆಲೆ ಎಷ್ಟು?
ಏಳು.
ಏಳರ ಸ್ಥಾನ ಬೆಲೆ ಎಷ್ಟು?
ಏಳು.
ಹತ್ತರ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ?
ಆರು.
ಹಾ, ಹತ್ತರ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ?
ಆರು.
ಆರರ ಮುಖಬೆಲೆ ಎಷ್ಟು?
ಆರು.
ಆರರ ಸ್ಥಾನ ಬೆಲೆ ಎಷ್ಟು?
ಅರವತ್ತು.
Very good. Karthik, ಇನ್ನೂರ ಮೂವತ್ತಾರು.
ಇನ್ನೂರ ಮೂವತ್ತಾರು.
Very good. ಹಾಗಿದ್ರೆ ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ?
ಆರು.
ಕೈ ತೋರಿಸು.
ಆರು.
ಆರು. ಓಕೆ. ಇನ್ನೂರ ಮೂವತ್ತಾರರಲ್ಲಿ ನೂರರ ಸ್ಥಾನದಲ್ಲಿರುವ ಎರಡರ ಮುಖಬೆಲೆ ಎಷ್ಟು?
ಎರಡು.
ಎರಡರ ಸ್ಥಾನ ಬೆಲೆ ಎಷ್ಟು?
ಇನ್ನೂರು.
Very good.